ಸ್ಪೀಕರ್ ಆಗಿ ಹೇಳಿ.
ಇಲ್ಲ, ನಾನು ಸ್ಪೀಕರ್, ನನಗೆ ಯಾವುದೇ ಪಕ್ಷ ಇಲ್ಲ, ನನಗೆ ಯಾವುದೇ ಸಹ ಪಕ್ಷದಲ್ಲಿ ಕೂಡ ಇಲ್ಲ. ಈಗ ನಾನು ನಿರ್ಲಿಪ್ತ ಆಗಿದ್ದೇನೆ. ಅದಂದರೆ ಅಸೆಂಬ್ಲಿ ನಡೆಯುವಾಗ ಎಲ್ಲ ಶಾಸಕರಿಗೆ ಸಮಾನತೆಯಿಂದ ನೋಡಿಕೊಂಡು ಕಾನೂನುಬದ್ಧವಾಗಿ ನಿಯಮಕ್ಕನುಸಾರವಾಗಿ ನನ್ನ ಕೆಲಸ ಕಾರ್ಯಗಳು ನಾನು ಇವತ್ತು ಮಾಡಿಕೊಂಡು ಹೋಗುವಂಥದ್ದು. ಸೊ ಆ ಸಂವಿಧಾನಬದ್ಧವಾದಂಥ ಸ್ಥಾನ, ಪ್ರಜಾಪ್ರಭುತ್ವದ ಗೌರವ ಉಳಿಸಿಕೊಳ್ಳೋ ಜವಾಬ್ದಾರಿ ನನ್ನ ಜವಾಬ್ದಾರಿ. ಅದಕ್ಕೆ ಇದು ನನ್ನ ಸಬ್ಜೆಕ್ಟೇ ಅಲ್ಲ. ಈಗ ನಾನೆಲ್ಲ ಪೊಲಿಟಿಕ್ಸ್ ಎಲ್ಲ ಸ್ವಿಚ್ ಆಫ್ ಆಗಿದೆ, ಚಾನಲ್ ಬಂದಾಗಿದೆ, ಓನ್ಲಿ ಸ್ಪೀಕರ್ ಚಾನಲ್ ಓಪನ್ ಇದೆ ಈಗ.
ಅಲ್ಲಲ್ಲ, ಇಂತಹ ಶಾಸಕರಿಗೆ, ಇಂತಹ ನಾಯಕರಿಗೆ ಏನ್ ಹೇಳಕ್ ಬಯಸ್ತೀರಿ ಅಂತ?
ಅದೇನು ನಾನು ಹೇಳ್ದೆ ಅಲ್ಲ, ಹೇಗೆ ಕ್ವಶನ್ ಕೇಳಬೇಕು, ಹೇಗೆ ಚರ್ಚೆ ಮಾಡಬೇಕು, ಹೇಗೆ ನೀವು ಬೇರೆ ಬೇರೆ ಪ್ರಶ್ನೆ ಆಗಬೇಕು, ಮತ್ತೆ ಹೇಗೆ ಕೆಲಸ ಮಾಡ್ಬೇಕು ನಾವು ಹೇಳ್ಬೋದು. ರಾಜ್ಯಕ್ಕೆ ಎಂಬ ಚಾನಲ್ಲೇ ಬಂದಾಗಿದೆ ಈಗ. ಅದು ಮತ್ತೆ ಯಾವಾಗ ಓಪನ್ ಆಗ್ತಾ ಆವಾಗ ನೋಡುವ. ಈಗ ಕ್ಲೋಸ್.
ಸರ್, ಇವಾಗ.